ಈರುಳ್ಳಿಯಲ್ಲಿದ್ದಾರೆ ನೋಡಿ ಒಂಚೂರು ಹಂಗೆ ಕೆಳಗಡೆ ನೋಡ ನಿಳಗಡೆ ಕಾಸೆ ಇಲ್ಲ ಈರುಳ್ಳಿ ಬೆಳ್ಳುಳ್ಳಿ ಎರಡೂ ಖಾಲಿ ಆಗೈತೆ ಮನೆಯಲ್ಲಿ ಕಾಸಿದ್ರೆ ಕೊಡಿ ನೂರ ಐದು ರೂಪಾಯಿ ತಗೊಂಡು ಐವತ್ತು ರೂಪಾಯಿ ವಾಪಸ್ ತಮ್ಮ ಐತೆ ಈರುಳ್ಳಿ ಬೆಳ್ಳುಳ್ಳಿ ಐತೆ ಆಸೆ ಅಯ್ಯಪ್ಪ ಹಾರಿಸ್ಬೇಡ್ರಿ ಹಾರಿಸ್ಬೇಡ್ರಿ ಎಲ್ಲ ಚೆನ್ನಾಗೈತೆ ಎಲ್ಲ ಫ್ರೆಶ್ ಮಾಲು ತಗೊಳ್ಳಿ ಅಂತ ಹೇಳ್ತಾರೆ ಇನ್ನೂರು ರೂಪಾಯಿ ಕೆಜಿ ಬೆಳ್ಳುಳ್ಳಿ ಅಂತೆ ಐವತ್ ರೂಪಾಯಿ ಕೆಜಿ ಈರುಳ್ಳಿ ಅಂತ ರೇಟ್ ಐತೆ ಅದು ಬೇ ಅದು ಬೇರೆ ವಿಷಯ ತಗೊಳ್ತೀವಿ ಎಷ್ಟು ರೇಟ್ ಆದ್ಮೇಲೆ ತಿನ್ನೇ ಬೇಕಲ್ಲ ಹಂಗೆ ನಂಗೆ ಉಪಾಸ ಇರಕ್ ಆಗುತ್ತಾ అమ్ కొట్ తర్ధ వేస్ట్ ఇకబంద డస్బిన్ గాక్కు అంత బాడ నమ్కే ఇవన ఇస్తాన అదక బేణ అంత బి అదక ఏదో ఆగల్ అబ్బంది నామనే ముగ్ తన గాడీ హాక్త నె గిబి ನಮ್ಮ ಮನೆಯಲ್ಲಿ ನಿಮ್ಮ ಮನೆಯಲ್ಲಿ ನೀರಿಲ್ಲ ಕುಡಿಯಕ್ಕೆ ತೊಳೆಯಕ್ಕೆ ನೀರಿಲ್ಲ ಏನೇ ಆರಾಮಾಗಿ ಸಾಂಗ್ ಹೇಳ್ಕೊಂಡು ಓ ಪಾತ್ರೆ ತೊಳಿತಾ ಇದೀಯ ಕೆಲಸ ಹ ಇನ್ ಏನ್ ಮಾಡಾನೆ ನೀರಿಲ್ಲ ಇಲ್ಲ ಹೇಳಿದ್ರು ಅಮ್ಮ ಇವತ್ತು ನಾನು ಟ್ಯಾಂಕ್ ನೀರ್ ಹಾಕ್ಸಿದೀನಿ ಮೂರ್ ದಿವ್ಸ ಮೇಲ್ಸನ್ ಮಾಡ್ರಿ ಅಂದ್ರು

ನಮಿಗಿನ ಶಕ್ತಿನೂ ಹೋಗಿಲ್ಲ ನೀನ್ ಸ್ವಲ್ಪ ಹೆಂಗಡಪ್ಪ ಏನ್ ಮಾಡದ್ ಆಗಿನ ದಿನ ಅದೇ ಅದೇ ಅಂಗನ ಕಣಿ ಯಾರು ಕೇಳಿರದ ಓ ರಾಮಕನ ಹಿಂಗಿಲ್ಲ ಏನಾದರೂ ಕೈಕೊಂಡ್ ನಾವು ಒಂದ್ ಹೊಟ್ಟೆ ನೋವು ಅಂತ ಮಂಕೊಂಡ್ರೆ ನಾವೇ ಬಂದು ಅಡಿಗೆ ಮನೇಲಿ ಬೇಯಿಸ್ಬೇಕು ಅಡಿಗೆ ಮನೆ ತೊಳಿಬೇಕು ಅಲ್ಲಿ ಬಿದ್ ನಾಕ್ತಾ ಇದ್ರು ಕೂಡ ಕಿರಿ ನೋಡ್ತೀವಿ ನಮ್ಮ ಅಜ್ಜರು ಗೊತ್ತಾ ಈಗ ಹಂಗಲ್ಲ ನಾವ್ ಮಾಡಕ್ ಆಗಲ್ಲ ಕಣತ್ತೆ ಮಾಡಿದ್ರೆ ಮಾಡಿ ಬಿಟ್ರೆ ಬಿಡಿ ಜಾಸ್ತಿ ಮಾತಾಡ್ರೆ ನೀವ್ ಜಾಸ್ತಿ ಮಾತಾಡ್ಬೇಡಿ ಅಂತೆ ನಾನು ಆರ್ಡರ್ ಮಾಡ್ತೀನಿ ಊಟ ಬರುತ್ತೆ ತಿಂದ್ಬಿಟ್ಟು ಚಪ್ಪನ್ ಮನೆಗೆ ಕೇಳ್ರಿ ಅಂತ ಕೇಳ್ತಾಳ ಕಣ